ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ಹಾರ ಪದಕವು ವಿರಾಜಿಸೀರೆಯು, ಆನೆ ಮೇಲೆ ಏರಿ ಬರುವ ಶಾರದಾಂಬೆಗೆ. ಹಾರ ಪದಕವು ವಿರಾಜಿಸೀರೆಯು, ಆನೆ ಮೇಲೆ ಏರಿ ಬರುವ ಶಾರದಾಂಬೆಗೆ. ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ಮುಕುರ ಮೂಗುತಿ ಮುಂಗೈಲಿ ಅರಗಿಣಿ, ಎಸೆವ ಕುಸುಮದಂತಿರುವ ಶಾರದಾಂಬೆಗೆ. ಮುಕುರ ಮೂಗುತಿ ಮುಂಗೈಲಿ ಅರಗಿಣಿ, ಎಸೆವ ಕುಸುಮದಂತಿರುವ ಶಾರದಾಂಬೆಗೆ. ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ವಿದ್ಯದಾಯಿನಿ ವಿದ್ಯಾಧಿದೇವತೆ, ಜ್ಞಾನವನ್ನು ಕೊಡುವ ನಮ್ಮ ಅಜನ ರಾಣಿಗೆ. ವಿದ್ಯದಾಯಿನಿ ವಿದ್ಯಾಧಿದೇವತೆ, ಜ್ಞಾನವನ್ನು ಕೊಡುವ ನಮ್ಮ ಅಜನ ರಾಣಿಗೆ. ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ಅಜನ ರಾಣಿಗೆ ವೀಣಪಾಣಿಗೆ, ಜ್ಞಾನವನ್ನು ಕೊಡುವ ನಮ್ಮ ಸರಸ್ವತಿಗೆ. ಅಜನ ರಾಣಿಗೆ ವೀಣಪಾಣಿಗೆ, ಜ್ಞಾನವನ್ನು ಕೊಡುವ ನಮ್ಮ ಸರಸ್ವತಿಗೆ. ಜ್ಞಾನವನ್ನು ಕೊಡುವ ನಮ್ಮ ಸರಸ್ವತಿಗೆ. ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ಶಕ್ತಿ ರೂಪೆಗೆ, ಶಕ್ತಿ ರೂಪೆಗೆ.